மா மோரபட்டின முகல தோரிசால முலி மாறாக்கி ரீஎன் தாக்கி நக முகல தோரிசால முலி மாயா கிஜபுர லட்சுமி என் தாக்கிஜபுர லட்சுமி என் தாக்கி மோர்பட்ட रबट्टी नगर मुगल तोरी सल मुगली मार्या की विजपुर लक्ष्मी अंता की विजपुर लक्ष्मी अंता की ईग अन्न रेस्ट स्तंभ ननि हा यार यार रबतिरो अदीपो यार रबतिरो यार यार रबतिरो वो यार रबतिरो ಅಮ್ಮ ಅಪ್ಪ ನೈಯಾಗ ದು ರ ಓಡ್ಯಾಡಿ ಅಪ್ಪ ನೈಯಾಗ ದುಕರ ಓಡ್ಯಾಡಿ ಮುಗುದೀರೋಣೆಯೋ ಹಂಗ ಮಾತೀರೋ ಬೆಳ್ಳೆಯೋ ಹಂಗ ಮಾತು ಹೇಳೋ ನಿಮಿಷ ರೆಸ್ಟ್ ಮಾಡ್ರಿ ಆ ಲಾಸ್ಟ್ ಲೈನ್ ಹಳಾಡವಿ ಅಣ್ಣ ಒಂದೋರಿ ಯಾಕೋ ಕಮ್ಮಿ ಮಾಡ ಲಾಸ್ಟ್ ಲೈನ್ ಅಟ್ಟ ಹಳಾಡ ಸತ್ತಿ ಹುಡಗಾರಾ ಹಿಡಿದು ಆಂಟಿಗಳ ತನಕ ಮೈಂಟೇನ್ ನ ಮಾಡತಿ ಇನ್ನೆ ಇನ್ನೆ ಅದಾ ಹಾ ಹಿಡದು ಆಂಟಿಗಳ ತನಕ ಮೈಂಟೇನ್ ನ ಮಾಡತಿ ಇರೋ ಐ ಕಾಟ್ ಬಿಲೀವ್ ದಿಸ್ ಮಸಾಣಾ

ಬಾ ಬೆಳಗಾವಿ ಮಂದಿ ಹಿಡದ ಬೌಕ ಇವರಿಗೆ ತಣ್ಣಗೆದ್ರ ಲತ್ತ ತಾಳಿಗೆದ್ರ ಇವರಿಗೆ ಅಂಜೋ ಮಾತೆ ನೋ ಬೆಳಗಾವಿನ ಕೊಟ್ಟಿಲ್ಲ ಇನ್ನು ನಿನ್ ಬಿಡ್ತಾರ ಅವರು ಮೊದ್ಲೇ ಯಾರು ವಿಜಾಪುರಕ್ಕೆ ತಿನ್ನ ಆಚಾರ ನೀ ವಿಜಾಪುರ ಮುಟ್ಟು ಕೊರದ ಗುಮ್ತಾರ ಅವರು ಜೀವಕ ಜೀವ ನೀರು ಕೇಳ್ ಹಾ ಪನಕಾ ಕೊಡ್ತಾರ ಹೌದನ ಮತ

ಹೂವಿನ ಬಾಣ ಯಾತ್ ಹೊಗೆ ಮತ್ತೆ ಚಂದ ಹಾಡ್ಬೇನಿ ಹಾ ಹಾಗೆ ಎಸ್ ಪಿ ಮರ್ದಿವ್ ಸ್ಟೇಜ್ ಮಾಲಕರು ಐವತ್ವತ್ತು ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ತುಂಬಾ ಆಭಾರ ಕೊಡೋ ಎದ್ ಕೊಟ್ಟೆಲ್ಲ ಆದ್ರೂ ನಾವು ಕೊಡಾತೀವಿ ನಿನಗೆ ಯಾಕೆ ಕೊಟ್ರಿ ಹೇಳು ಯಾಕೆ ಕೊಟ್ಟಾರ ಊರು ಬಿಟ್ಟು ನಿಕ್ಕ ಗಣಪತಿ ದಿನ ಸ್ಟಾರ್ಟ್ ಆಗಿ ಹದಿನೈದು ದಿನ ಅಂತ ಜಾಳಕ್ಕಿಲ್ಲ ಜಾಪತ್ರಿಲ್ಲ ವಾಟಿಕ ಶಾಂಪು ತಗೊಂಡ್ ಜಾಕ ಮಾಡ ಇಲ್ಲ ನನಗೂ ಕೊಟ್ರೆ ತೇನಾಡ್ರಿ ಹೇಳಿ ನಾನು ದಿನಕ್ಕೆ ಐದೇ ಸಲ ಐದೇ ಸಲ ನಾನು ಸಂತರ ಸೊಪ್ಪು ತಗೊಂಡ್ ಜಾಕ ಮಾಡ್ತೀನಿ ಗೊತ್ತೈತೆ ಅವೇ ಏನ ಲಕ್ಷ ಸಂತುರ ನೀ ಲಕ್ಷರ ರಚ್ಚು ಸಂತುರ ರಚ್ಚು ಮೊದಲ ಚಿಲಕ ಹಾಕೊಂಡ್ ಜಾಕ ಮಾಡ ಕಲಿ ಅಲ್ಲ ಐದೇ ಸಲ ಮಾಡ್ತೀಯ ಐದ್ ಸಲ ಐದ್ ಸಲ

ಅದಕ್ಕೆ ಅದೇ ಕಿಡಿಕೆ ಕುಂದಿರ್ಸೆ ಹರಕೊಂಡುದೇ ಅಲ್ಲ ನೀವೇ ಚಂದ ಹಾಕ್ತಿ ಗೊತ್ತ ನಮ್ಮ ಪರ್ಯಡಿಸೋರು ಒಂದು ಆಡಾಡಿದ್ರು ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಹುಟ್ಟು ನೋಡ ಸುಪ್ರಸಿದ್ಧ ಮೂಗು ಬಟ್ಟು ಕುಂಕುಂಬ

ಬರೇ ನಮ್ಮ ರೈತನ ಬೇವ್ರಿಗೆ ಕಿಮ್ಮತ್ ಇಲ್ಲ ಬಿ ಪಿ ಎಸ್ತಿ ತಾಯಿ ತಾಯಂದ್ರು ತಲೆ ತುಂಬಾ ಸೆರಾಗ್ ಹಾಕೊಂಡು ಹನಿಮ್ಯಾ ಕುಕುಮ ಹಚ್ಕೊಂಡು ಮೋಗ ಬಟ್ಟ ಇಟ್ಕೊಂಡು ಓಣಿ ಹಿಡದ್ ಬಂದ್ರ ಅಂದ್ರ ಎಪ್ಪತ್ ವರ್ಷದ ಮುದುಕುದಿಂದ ಹಿಡ್ಕೊಂಡು ಹದಿನೆಂಟು ವರ್ಷದ ಹುಡುಗಣತನ ಸಾದ್ವಿ ಬಂದ್ಲ ಅಂತ ಸೈಟ್ ಈಗ ನೀವು ಮಾಡೋ ಪ್ಯಾಸೆನಿಗೆ ನಮ್ಮನ್ ಮನಾಗೀಡ ಈ ಉಮೇಶ್ ಕಾಕನ್ ಅಂತ ಎಪ್ಪತ್ತು ವರ್ಷದ ಸದ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ ನೀವಿನ್ನೂ ಅಲ್ಲೇ ಇರ್ತೀರಿ ಅವ ಇಲ್ಲೇ ಅಟಾ ಕಾಕಾ ನಿಂದ हवा ಹಾ ಅನೆ ಗುಲಾಬ್ಯಗೆ ಮುಷ್ಟ ದಯ ಅದ್ಯಾಕ ಕರತನೆ ಗುಲಾಬಿ ಮಾವ ಹಾ ತಂದಿ ಹೂ ತಂದಿಲ್ಲ ಅವನ ಬಂದಾನ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಇಷ್ಟ ಆಯ್ತಲ್ರಿ ಅಲ್ಲ ಬರ್ಲಿ ಜೋರ ಚಪ್ಪಾಳೆ ಹಾ ಥ್ಯಾಂಕ್ ಯು ओके थैंक यू भर अंदर जोरा की चपड़े